ಕರ್ನಾಟಕ ರಾಜ್ಯ ಸರ್ಕಾರದ ಒಬ್ಬರು ಸ- ಎರಡು ಜನ ಸಚಿವರು ಬಂದಿದ್ದಾರೆ. ಒಂದು ಉಸ್ತುವಾರಿ ಸಚಿವರು, ಒಂದು ಅರಣ್ಯ ಸಚಿವರು.
ಅರಣ್ಯ ಸಚಿವರು.
ಈ ಕ್ಷೇತ್ರದ ಒಬ್ಬರು ಶಾಸಕರು ಬಂದಿದ್ದಾರೆ. ನಿಮಗೆ ಗೊತ್ತಿಲ್ಲ ಅಂತೇಳಿ ಉಡಾಫೆ ಮಾತಾಡ್ತಾರಲ್ಲ, ಜವಾಬ್ದಾರಿ ಇದೆಯೇನ್ರಿ ನಿಮ್ಗೆ?
ಸರ್, ಮೊದಲು ಬಂದ ಸರ್, ಗೊತ್ತಾಗ ಬಂದಲ್ಲ ಸರ್, ಅಲ್ಲೇ ನಾನು ಅಲ್ಲೇ ಇದ್ದಲ್ಲ ಸರ್, ಅಲ್ಲೇ ಹೆಡ್ ಕ್ವಾರ್ಟರ್ ಇದ್ದಲ್ಲ
ಹಾ, ಯಾವಾಗ ಬಂದ್ರಿ ನೀವು? ಯಾವಾಗ ಬಂದ್ರಿ? ಪ್ರೋಟೋಕಾಲ್ ಗೊತ್ತೇನ್ರಿ ನಿಮ್ಗೇನಾರು? ಶಾಸಕರು ಬರ್ತಾರೆ ಅಂತ ಮಾಹಿತಿ ಗೊತ್ತಾದ್ರೆ ಪಂಚಾಯತಿ ವ್ಯಾಪ್ತಿಲಿ ಪಿ ಡಿ ಒ ಬರ್ಬೇಕು ನೀವು ಅಲ್ಲಿಗೆ.
ಇರ್ಬೇಕದು.
ಗೊತ್ತೇನ್ರಿ ನಿಮ್ಗೆ? ಮಂತ್ರಿಗಳು ಬಂದಿರಕ್ರೆ ನೀವೇನ್ರಿ ಮಾಡ್ತಾ ಇದೀರಾ ನೀವು? ಮಂತ್ರಿಗಳು ಬಂದಾಗ ಗೊತ್ತಿಲ್ವೇನ್ರಿ? ಮಂತ್ರಿಗಳ ಪ್ರವಾಸ ಇದೆ ಅಂತ ಹೇಳಿ ನೀವು ಅವ್ರಿಗೆ ಇನ್ಫಾರ್ಮ್ ಮಾಡೋದು ಬೇಡವೇನ್ರಿ?
ಇರಲಿಲ್ಲ.
ಗ್ರೂಪಲ್ಲಿ ಹಾಕಿ, ಅವ್ರಿಗೂ ಇನ್ಫಾರ್ಮ್ ಮಾಡಿ.
ಏನ್ರಿ?
ಸರ್. ನಮಗೆ ಗೊತ್ತಿಲ್ಲ ಸರ್, ಮಾಹಿತಿ ಗೊತ್ತಿಲ್ಲ, ಹೋಗ್ಬಿಟ್ಟು
ನಾಚಿಕೆ ಆಗ್ಬೇಕು ನಿಮ್ಗೆ. ಗೊತ್ತಿಲ್ಲ ಅಂತ ಒಬ್ಬ ಮಂತ್ರಿ ನಿಮ್ ಪಂಚಾಯತಿ ಬರ್ತಾ ಇದ್ರೆ ಗೊತ್ತಿಲ್ಲ ಅಂತ ಏನ್ ಇದೇ ಮಾಡ್ತಾ ಇದೀರಾ ನೀವು?
ನಾನೇ ಫೋನ್ ಮಾಡಿ ಕಳ್ಸಿದ್ದೀನಿ ಸರ್.
ಉಸ್ತುವಾರಿ ಸಚಿವರು ಬಂದಿದ್ದಾರೆ, ಅರಣ್ಯ ಸಚಿವರು ನಿಮ್ ಪಂಚಾಯತಿ ವ್ಯಾಪ್ತಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ ಸ್ಥಳೀಯ ಪಿ ಡಿ ಒಗಳು ಇರ್ಬಾರ್ದೇನ್ರಿ?
ಇರ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಅವ್ರ ಡ್ಯೂಟಿ ಅದು.
ಅಲ್ಲಿದ್ದೆ ಸರ್ ನಾನು.
ಯಾಕಪ್ಪ ಗೊತ್ತಿಲ್ಲ ಅಂದ್ರೆ ಏನರ್ಥ?
ಗೊತ್ತಿಲ್ಲ ಅಂತ ಬೇಜವಾಬ್ದಾರಿ ಮಾತಾಡ್ತಾರೆ.
ಹಿಂದಿನ ದಿನ ಎಲ್ಲರಿಗೂ ಗೊತ್ತಿದೆ, ನಿಮಗೆ ಗೊತ್ತಿಲ್ವಾ?
ಅದು
ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಬರ್ತಾರೆ ಅಂದ್ರೆ ಏನು ಗೊತ್ತಿದೇನ್ರಿ ನಿಮಗೆ? ಮಂತ್ರಿಗಳು ಬಂದಿದ್ದಾರೆ, ಶಾಸಕರು ಬಂದಿದ್ದಾರೆ, ಏನ್ ಉಸ್ತುವಾರಿ ಸಚಿವರು ಬಂದಾಗ ನೀವುಗಳಲ್ಲಿ ಇಲ್ಲ ಅಂತಂದ್ರೆ ಏನ್ ಜವಾಬ್ದಾರಿ ನಿಮ್ಗೆ? ಇವ ಇಲ್ಲಿ ನಿಮ್ಮ ತಾಲೂಕ್ ಪಂಚಾಯತಿ ಮೀಟಿಂಗ್ ಇದ್ರು ಸಮೇತ ನೀವು ಅವ್ರಿಗೆ ಹೇಳ್ಬಿಟ್ಟು ಬರ್ಬೇಕು ಅಲ್ಲಿಗೆ. ಒಂದು ಎರಡನೇ ವಿಚಾರ, ಒಬ್ಬ ಮಂತ್ರಿಗಳ ಭಾಗದಲ್ಲಿ ಪ್ರವಾಸದಲ್ಲಿ ಇದ್ದಾರೆ.